Hello guys, welcome to Easy D I Y Electronic Project channel May. ಇವತ್ತಿನ ಪ್ರಾಜೆಕ್ಟ್ ಏನಪ್ಪ ಅಂತಂದ್ರೆ, ಇವತ್ತೊಂದು ಇದು ನೋಡ್ಬೋದು, ಒಂದು ಟಾರ್ಚ್ ಮಾಡೀನಿ. ಇದು ಟಾರ್ಚ್ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಪೂರಾ ವೀಡಿಯೋದಾಗ ಎಂಡ್ ತನಕ ನೋಡ್ರಿ. ಮತ್ತು ವೀಡಿಯೋದಾಗ ಫಸ್ಟ್ ಬಂದಿರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಯಾಕಪ್ಪ ಅಂತಂದ್ರೆ ಇಂಥ ಪ್ರಾಜೆಕ್ಟ ಬರ್ತಾವ. ಈಗ ಹ್ಯಾಂಗೂ ಬ್ಯಾಸ್ಗೆ ಕಾಲ ಶುರು ಆಗ್ಯದ, ಅದ್ರ ಸಲಿಂದೆ ನಾವೊಂದು ಹಳ್ಳಿಗಳಲ್ಲಿ ಈಗ ಆ್ಯಕ್ಚುಲಿ ಲೈಟ್ ಪ್ರಾಬ್ಲಮ್ ಭಾಳಷ್ಟು ಇರ್ತಾವ. ಒಂದು ಸಲ ಹೋದು ಅಂದ್ರೆ ಬರಲ್ಲ. ಅದ್ರ ಸಲಿಂದೆ ಇದು ಒಂದು ಪ್ರಾಜೆಕ್ಟ್ ಮಾಡೀನಿ. ನೋಡ್ಬೋದು, ಇದು ರೀಚಾರ್ಜೇಬಲ್ ಕೂಡ ಬಿ ಅದ. ನೋಡ್ರಿ, ಇದು ಹೆಂಗೆ ವರ್ಕ್ ಮಾಡ್ತದಂತ ಈಗ ನೋಡ್ಬೋದು. ಬ್ರೈಟ್ನೆಸ್ ಭಾರಿ ಅದ ನೋಡ್ರಿ, ಪೂರಾ ಹೆಂಗೆ ಕಾಣತ್ತದ. ಇನ್ನು ಕತ್ತಲಾದ್ಮ್ಯಾಗ ಭಾರಿ ಕಾಣ್ತದ. ಈಗ ಸ್ವಲ್ಪ ಸಂಜೆ ಟೈಮ್ ಅದ, ನಾ ಈಗ ಶೂಟ್ ಮಾಡತ್ತೀನಿ. ಈಗ ಇದಕ್ಕೆ ವಿಡಿಯೋ ಶೂಟ್ ಮಾಡಮಂತ, ಇದು ಹೆಂಗೆ ಮಾಡ್ತೀನಂತ ವಿಡಿಯೋದಾಗ ನೋಡ್ರಿ. ಇದು ಈಗ ಮಾಡೋಣಂತ ಬನ್ನಿ. ಹಾಂ ಗೈಸ್, ಮೊದಲಿಗೆ ಒಂದು ಈ ಥರದ ಕಾರ್ಡ್ಬೋರ್ಡ್ ತೊಗೊಳಂತ ಟಾರ್ಚ್ ಮಾಡಕ್ಕೆ. ಫಸ್ಟಿಗೆ ಕಾರ್ಡ್ಬೋರ್ಡ್ ಬಾಡಿನೇ ಯೂಸ್ ಮಾಡತ್ತೀವಿ. ನೀವು ಫಸ್ಟಿಗೆ ನೋಡಿರ್ಬೋದು ಕಾರ್ಡ್ಬೋರ್ಡ್ ಬಾಡಿ. ಇದಕ್ಕೆ ಮಾರ್ಕಿಂಗ್ ಹಾಕಿ ಎಲ್ಲ ಮಾಡಿ ಕಟ್ ಮಾಡ್ಕೊಳಂತ. ನಾ ಮೊದಲಿಗೆ ವಿಡಿಯೋ ದೊಡ್ಡದಾಗಬಾರ್ದಂತ ಕಟ್ ಮಾಡಿ ಇಟ್ಕೊಂಡಿನಿ. ತೋರಿಸ್ತೀನಿ ನೋಡ್ರಿ ಅವು ಯಾವ ಥರ ಅವ ಪೀಸ್ಗಳಂತ. ಇದು ನೋಡ್ರಿ, ಒಂದು ಪೀಸ್ ಈ ಥರ ಕಟ್ ಮಾಡ್ಕೊಂಡಿನಿ. ಇದು ಯಾವ ಥರ ಅಂದ್ರೆ ಹಿಂಗೆ ಕಟ್ ಮಾಡ್ಕೊಂಡಿನಿ ಅಂದರೆ ಸ್ವಲ್ಪ ಇಲ್ಲಿ ಗೆರೆ ಗೆರೆ ಕಟ್ ಮಾಡ್ಕೊಂಡಿನಿ. ಯಾಕಂದ್ರೆ ಇದು ರೌಂಡ್ ಶೇಪ್ನ್ಯಾಗ ಬರಬೇಕಲ್ಲ, ಅದ್ರ ಸಲಿಂದೆ ಕಟ್ ಮಾಡ್ಕೊಂಡಿನಿ ಈ ಥರ. ಈಗ ಮತ್ತೆ ಇದೇ ಥರ ಇನ್ನೊಂದು ಪೀಸ್ ಮಾಡ್ಕೊಂಡಿನಿ. ಅದ್ರಾಗ ಲೈಟ್ ಅದು ಎಲ್ಲ ಫಿಟ್ ಆಗ್ತದ. ಇದು ನೋಡ್ಬೋದು, ಇದ್ರಾಗೆ ಲೈಟ್ ಅದು ಫಿಟ್ ಆಗ್ತದ. ಇದು ಈ ಥರ ಫಿಕ್ಸ್ ಮಾಡೀನಿ. ಇದು ಯಾವ ಥರ ಫಿಟ್ ಆಗ್ತದಪ್ಪ ಅಂತಂದ್ರೆ ಇದು ಈ ಥರ ರೌಂಡ ಮತ್ತು ಇದು ಈ ಥರ ಈ ಥರ ಟಾರ್ಚ್ ಅಪ್ಲೆ ನೀವು ಫಸ್ಟಿಗೆ ನೋಡಿರ್ಬೋದು. ಈ ಥರ ಟಾರ್ಚ್ ಅಪ್ಲೆ ಫಿಕ್ಸ್ ಆಗ್ತದ. ಈಗ ಈ ಕನೆಕ್ಷನ್ ಎಲ್ಲ ಮಾಡಮಂತ. ಮೊದಲು ಅದಕ್ಕಿಂತ ಮೊದಲು ಇದ್ರಾಗ ಒಂದು ಎಲ್ ಇ ಡಿ ಫಿಕ್ಸ್ ಮಾಡೋಣ ಅಂತ. ಈಗ ಎಲ್ ಇ ಡಿ ಫಿಕ್ಸ್ ಮಾಡೋಣ ಬನ್ನಿ. ಇದಕ್ಕೂ ಇಲ್ಲಿ ಒಳಗೆ ಈಗ ಹಚ್ಚಮಂತ. ಅದಕ್ಕಿಂತ ಮೊದ್ಲಾಗ ಇದ್ರಾಗ ಏನೇನು ಪಾರ್ಟ್ಸ್ ಯೂಸ್ ಆಗ್ತಾವ ಅಂತ ಹೇಳ್ತೀನಿ, ಒಂದ್ಸಲ ನೋಡ್ಕೊರಿ. ಮೊದಲಿಗೆ ಇದು three point seven volt L E D ಅದ ರೀ. ಇದು ಆ್ಯಕ್ಚುಲಿ ಫೋರ್ ವೋಲ್ಟ್ನ್ಯಾಗ ಚಾಲು ಚಾಲು ಆಗ್ತದ. ಮತ್ತು ಇದು ನೋಡ್ರಿ, ಚಾರ್ಜಿಂಗ್ ಮಾಡ್ಯೂಲ್, ಬ್ಯಾಟ್ರಿಗೆ ಚಾರ್ಜಿಂಗ್ ಮಾಡಕ್ಕೆ ಯೂಸ್ ಆಗ್ತದ. ಇದ್ರಾಗ ಭಾಳ ಫ್ಯೂಚರ್ ಅವ. ಬ್ಯಾಟ್ರಿ ಫುಲ್ ಐತಂದ್ರೆ ಆಟೋಮೆಟಿಕ್ ಆಟೋ ಕಟ್ ಫ್ಯೂಚರ್ ಬಿ ಅದ. ಮತ್ತು ಇದ್ರಾಗ ಎರಡು ಇಂಡಿಕೇಟರ್ ಲೈಟ್ ಬಿ ಅವ. ಇದು ಯೂಸ್ ಮಾಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಆನ್ ಆಫ್ ಸ್ವಿಚ್, ಟಾರ್ಚಿಗೆ ಆನ್ ಮತ್ತು ಆಫ್ ಮಾಡಕ್ಕೆ ಇಷ್ಟೆಲ್ಲ ಇರ್ತದ. ಇದ್ರ ಕನೆಕ್ಷನ್ ಬಿ ಹೇಳ್ತೀನಿ ರೀ. ಮೊದಲಿಗೆ ಇದು ಇಲ್ಲಿ ಹಚ್ಚಮಂತ.
ಹಾಂ ನೋಡ್ಬೋದು ಗೈಸ್, ಚೆನ್ನಾಗಿ ಫಿಕ್ಸ್ ಆಯ್ತು. ಇದಕ್ಕೆ ಈಗ ಸೋಲ್ಡ್ರಿಂಗ್ ಹೊಡ್ಕೊಂಡು ಎರಡು ವೈರು ಹೊರಗೆ ತಕೊಂಬಂತ, ಇಲ್ಲಿಂದ ಇಲ್ಲಿ ಒಂದು ಹೋಲ್ ಮಾಡಿ ಹೊರಗೆ ತಕೊಂಬ, ಅದರಿಂದ ಇದ್ರಾಗ ಕನೆಕ್ಷನ್ ಮಾಡಮಂತ. ಮೊದಲ ಎರಡು ಸೋಲ್ಡ್ರಿಂಗ್ ಮಾಡಿ ಇಲ್ಲಿ ಒಂದು ಹೋಲ್ ಮಾಡಿ ವೈರ್ ತಕೊಂಬಂತ. ನೋಡ್ಬೋದು ಗೈಸ್, ಫೈನಲಿ ಸೋಲ್ಡ್ರಿಂಗ್ ಅದು ಹೊಡೆದಿನಿ. ಈಗ ಹೋಲ್ ಮಾಡಿ ವೈರ ಹಿಂದಿನ ತಕೊಂಬಂತ. ಈಗ ಒಂದು ಹೋಲ್ ಇಲ್ಲಿ ಮಾಡಮಂತ. ನೋಡ್ಬೋದು ಗೈಸ್, ಫೈನಲಿ ಗ್ಲೂಗನ್ ಅದು ಹಚ್ಕೊಂಡು, ಸಾರಿ ಹಾರ್ಡ್ ಗ್ಲೂ ಎಲ್ಲ ಹಚ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಂಡಿನಿ. ಇಲ್ಲಿ ಹಿಂದೆ ಎರಡು ವೈರ್ ಹೋಲ್ ಮಾಡಿ ತೊಗೊಂಡು ಬಂದೀನಿ. ಇಲ್ಲಿಂದ ಸ್ವಲ್ಪ ಸೋಲ್ಡ್ರಿಂಗ್ ಅದು ಕೆತ್ತಬಾರ್ದಂತ ಹಚ್ಕೊಂಡಿನಿ. ಇಲ್ಲೊಂದು ಜರ ವೈರ್ ಈ ಕಡೆ ಹೊಂಟಿವಿ ಅದ್ರ ಸಲಿಂದ ಹಚ್ಕೊಂಡಿನಿ. ಇಲ್ಲೊಂದು ಹೋಲ್ ಮಾಡಿದ್ದಲ್ಲ, ಅಲ್ಲಿ ಹೋಲ್ನ್ಯಾಗ ಭೀ ಹಚ್ಕೊಂಡಿನಿ, ಗ್ಯಾಪ್ ಬಿಡಬಾರ್ದಂತ. ಈಗ ಹಿಂದೆ ತೊಗೊಂಡಿನಿ. ಇದ್ರಾಗ ಒಂದು ವೈರ್ ಪಾಸಿಟಿವ್ ವೈರ್ ಕಟ್ ಮಾಡಿ ಇದಕ್ಕೆ ಸ್ವಿಚ್ಚಿಗೆ ಇಲ್ಲೊಂದು ಇಲ್ಲೊಂದು ಕನೆಕ್ಟ್ ಮಾಡೋಣ ಅಂತ. ಈಗ ಕನೆಕ್ಟ್ ಮಾಡ್ಕೊಂಬಂತ ಸೋಲ್ಡ್ರಿಂಗ್ ಅದು ಹೊಡ್ಕೋತೀನಿ ನೋಡ್ರಿ. ಹಾಂ ನೋಡ್ಬೋದು ಗೈಸ್, ಸೋಲ್ಡ್ರಿಂಗ್ ಹೊಡ್ಕೊಂಡ ಸ್ವಿಚ್ಚಿಗೆ ಇದು ಸ್ವಲ್ಪ ಉಚ್ಚಲತ್ತದ. ಇಲ್ಲಿಂದ ಒಂದು ಅರಸಿಣ ವೈರ್ ಕಟ್ ಮಾಡಿ ಮತ್ತು ಇಲ್ಲಿಂದ ಹಿಂಗೆ ಕಟ್ ಮಾಡ್ಕೊಂಡು ಇಲ್ಲಿ ಸೋಲ್ಡ್ರಿಂಗ್ ಹೊಡ್ಕೊಂಡಿನಿ ನೋಡ್ಬೋದು ಈ ಥರ. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಬ್ಯಾಟ್ರಿ ಕನೆಕ್ಷನ್ ಮತ್ತು ಇದು ಮಾಡ್ಯೂಲ್ ಕನೆಕ್ಷನ್ ಸೋಲ್ಡ್ರಿಂಗ್ ಅದು ಹೊಡಿತೀನಿ. ಅದಕ್ಕಿಂತ ಮೊದಲು ಇದ್ರದ್ದು ಸ್ವಲ್ಪ ಹೆಂಗೆ ಹೆಂಗೆ ಕನೆಕ್ಷನ್ ಇರ್ತದಂತ ಹೇಳ್ತೀನಿ ನೋಡ್ರಿ. ಮೊದಲಿಗೆ ಇದು ನೋಡ್ರಿ, ಔಟ್ ಅಂತ ಬರ್ದಾರ ಇಲ್ಲಿ ಕಾಣ್ಲತ್ತದ ನೋಡ್ಬೋದು, ಇದು ಔಟ್ ಅಂತ. ಇಲ್ಲಿಂದ ಅದು ಟಾರ್ಚ್ ನೋಡಿರಲ್ರಿ, ಅದರದ್ದು ಔಟ್ಪುಟ್ ವೈರ್ ಇಲ್ಲಿ ಕನೆಕ್ಟ್ ಮಾಡ್ಬೇಕು. ಪಾಸಿಟಿವ್ ನೆಗೆಟಿವ್, ಒಂದು ಸ್ವಿಚ್ಚಿಂದ ಬಟನ್ದು ಒಂದು ಪಾಸಿಟಿವ್ದು. ಇಲ್ಲಿ ಎರಡ ಬಿ ಮೈನಸ್ ಬಿ ಪ್ಲಸ್ ಅಂತ ಕಾಣ್ಲತ್ತಾವಿಲ್ಲ. ಇಲ್ಲಿ ಬ್ಯಾಟ್ರಿದು ಮೈನಸ್ ಮತ್ತು ಬಿ ಅಂದ್ರೆ ಬ್ಯಾಟ್ರಿ ಪಾಸಿಟಿವ್ ವೈರ್ ಇಲ್ಲಿ ಕನೆಕ್ಷನ್ ಕೊಡ್ಬೋದು. ಇದು ನೋಡ್ರಿ, ಇಲ್ಲಿ type C sorry micro U S ಬಿಲಿಂತ charge ಮಾಡ್ಕೋಬೋದು. ನಿಮ್ಗೆ ಎಕ್ಸ್ಟ್ರಾ ಇಂಥದ್ದು ಇನ್ನೊಂದು ಬರ್ತಾವ್ರಿ ಅವು ಅವು ಇದು ಅಂದ್ರೆ ಇಲ್ಲಿ ಭೀ ಕನೆಕ್ಷನ್ ಮಾಡ್ಕೋಬೋದು. ಇಲ್ಲಿ ಮೈನಸ್ ಮೈನಸ್, ಇಲ್ಲಿ ಮೈನಸ್ ಇನ್, ಇಲ್ಲಿ minus sorry plus in minus in ಇಲ್ಲ ರೀ. ಇಲ್ಲಿ ಅಂದ್ರೆ ಇನ್ ಅಂದ್ರೆ ಇನ್ಪುಟ್ ರೀ, ಅಂದ್ರೆ ಇಲ್ಲಿಂದ ಇನ್ಪುಟ್ ಇಲ್ಲಿ ಈ ಕಡೆ ಔಟ್ಪುಟ್ ಬರ್ತಾವ. ಈಗ ಎಲ್ಲಕ್ಕೂ ಸ್ವಲ್ಪ ಸೋಲ್ಡ್ರಿಂಗ್ ಹೊಡ್ಕೊಂಡು ಎಲ್ಲ ಸ್ವಲ್ಪ ಬ್ಯಾಟ್ರಿ ಗಿಟ್ರಿ ಕನೆಕ್ಷನ್ ಮಾಡ್ಕೊಂತ ಸೋಲ್ಡ್ರಿಂಗ್ ಹೊಡಿತೀನಿ ನೋಡ್ರಿ.
ಹಾಂ, ನೋಡ್ಬೋದು ಗೈಸ್, ಫೈನಲಿ ಎಲ್ಲ ಕನೆಕ್ಷನ್ ಆಯಿತು. ಈಗ ಇನ್ನೊಂದು ಸಲ ಕನೆಕ್ಷನ್ ಹೇಳ್ತೀನಿ ನೋಡ್ರಿ. ಇದು ನೋಡ್ರಿ ಬ್ಯಾಟ್ರಿ ಪಾಸಿಟಿವ್ ವೈರ್ ಮತ್ತು ಇದು ಮಾಡ್ಯೂಲ್ ಪಾಸಿಟಿವ್ ಕನೆಕ್ಷನ್ ಮಾಡೀನಿ ರೀ. ಮತ್ತು ಇದು ಬ್ಯಾಟ್ರಿ ನೆಗೆಟಿವ್ ವೈರ್, ಬ್ಯಾಟ್ರಿ ಮಾಡ್ಯೂಲ್ಕು ನೆಗೆಟಿವ್ ಬಿ ನೆಗೆಟಿವ್ ಕನೆಕ್ಷನ್ ಮಾಡೀನಿ ರೀ. ಮತ್ತು ಇವೆರಡು ವೈರ್ ನೋಡತ್ತೀರಿಲ್ಲ, ಗ್ರೀನ ಮತ್ತು ಯೆಲ್ಲೋ. ಇದು ನೋಡ್ರಿ ಗ್ರೀನ್ ಔಟ್ ಪಾಸಿಟಿವ್ ವೈರ್ ಅದ ರೀ, ಇದು ಯೆಲ್ಲೋ ಅಂದ್ರೆ ಔಟ್ ನೆಗೆಟಿವ್ ವೈರ್ ಅದ ರೀ. ಇವೆರಡು ಟಾರ್ಚಿನ ರೀ ಈ ಥರ ಬಂದವ. ನಿಮಗೆ ಅಷ್ಟು ಗೊತ್ತಾಗಲಿಲ್ಲ ಅಂದ್ರೆ ನೋಡ್ರಿ, ಇನ್ನೊಂದು ಸಲ ನೋಡ್ರಿ, ಈಗ ಹೇಳ್ತೀನಿ. ಇಷ್ಟೇ ಸಿಂಪಲ್ ಅದ ಕನೆಕ್ಷನ್. ಈಗ ಇವಕ್ಕೆಲ್ಲ ಏನು ಮಾಡ್ಬೇಕಂದ್ರೆ ಒಂದು ಬಾಡಿದಾಗ ಫಿಕ್ಸ್ ಮಾಡಮ್ಮ. ಇದಕ್ಕೆ ಅಲ್ಲಿ ಇಲ್ಲಿ ಫಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ಫಿಕ್ಸ್ ಮಾಡೋಣ ಅಂತ ನೋಡ್ಬೋದು ಗೈಸ್. ಫೈನಲಿ ಎಲ್ಲ ಫಿಕ್ಸ್ ಮಾಡ್ಕೊಂಡ ಟಾರ್ಚ್ನ್ಯಾಗ ಎಲ್ಲ ಬ್ಯಾಟ್ರಿ ಅಲ್ಲಿ, ಇದು ಅಲ್ಲಿ, ಚಾರ್ಜಿಂಗ್ ಮಾಡ್ಯೂಲ್ ಮತ್ತು ಎಲ್ ಇ ಡಿ ಲೈಟ್, ಒಳಗೆ ವೈರ್ಸ್ ಅವೆಲ್ಲ ಇದ್ದು ಗಾಳೆ ಬಿದ್ದು ಎಲ್ಲ ಕಟ್ ಮಾಡಿ ಅದು ಮಾಡಿ ಸಿಂಪಲ್ ಒಳಗೆ ಫಿಟ್ ಮಾಡ್ಕೊಂಡಿನಿ. ನಿಮ್ಗೆ ಕನೆಕ್ಷನ್ ಎಲ್ಲ ಹೇಳೀನಿ, ಅದೇ ಥರ ಕನೆಕ್ಷನ್ ಮಾಡ್ಬೇಕು ನೋಡ್ರಿ. ಈಗ ಇದಕ್ಕೆ ವರ್ಕಿಂಗ್ ಮಾಡಿ ತೋರಿಸ್ತೀನಿ ಮೊದಲು. ಇದು ನೋಡ್ರಿ, ಆನ್ ಆಫ್ ಬಟನ್ನ ಮುಂದಕ್ಕೆ ಮಾಡೋಣ, ಆನ್ ಆಗ್ತದ. ಯಾಕಪ್ಪ ಅಂತಂದ್ರೆ ಟಾರ್ಚ್ ಬಿ ಮುಂದಿರೋದ್ರಿಂದಾನೇ ನಾ ಮುಂದಕ್ಕೆ ಮಾಡೀನಿ ಈ ಥರ. ಇಲ್ಲಿ ಅದಕ್ಕಿಂತ ಮೊದಲ ನಿಮಗೆ ಚಾರ್ಜಿಂಗ್ ಮಾಡಿ ತೋರಿಸ್ತೀನಿ ರೀ. ಈಗ ನೋಡ್ಬೋದು, ಇದು ನಮ್ಮಲ್ಲಿ ಒಂದು ಪವರ್ ಬ್ಯಾಂಕ್ ಅದ. ಪವರ್ ಬ್ಯಾಂಕ್ಲಿಂತ ಚಾರ್ಜಿಂಗ್ ಮಾಡ್ತೀನಂತ. ಒಳಗೊಂದು ಇಂಡಿಕೇಟರ್ ಲೈಟ್ ಬೀಳ್ತದ ನೋಡ್ರಿ, ನೋಡ್ಬೋದು ರೆಡ್ ಕಲರ ಕಾಣ್ಲತ್ತದಲ್ಲೋ. ಹಾಂ ನೋಡ್ರಿ, ಇದು ರೆಡ್ ಕಲರ ಫುಲ್ ಫೈನಲಿ ಪೂರಾ ಚಾರ್ಜಿಂಗ್ ಐತಪ್ಪ ಅಂತಂದ್ರೆ ನೀಲಿ ಕಲರ್ ಒಂದು ಲೈಟ್ ಬೀಳ್ತದ, ಬ್ಲೂ ಅನ್ ಹಂಗೆ ಅಂದಾಜ್ ಮ್ಯಾಗ ನೀವು ತಿಳ್ಕೊಬೋದು ಪೂರ್ತಿ ಚಾರ್ಜಿಂಗ್ ಐತು. ಮತ್ತು ಓವರ್ ಚಾರ್ಜಿಂಗ್ ಭೀ ಮಾಡಲ್ಲ, ಮತ್ತು ಓವರ್ ಡಿಸ್ಚಾರ್ಜ್ ಭೀ ಮಾಡಲ್ರಿ ಇದು ಮಾಡ್ಯೂಲು. ಇದು ಮಾಡ್ಯೂಲ್ ಭಾಳ ಫ್ಯೂಚರ್ ಅದ. ಮತ್ತು ಇದ್ರಾಗ ಏನೇನ ಕಿಟ್ ಬಳಸಿ ನೋಡ್ರಿ, ಅವೆಲ್ಲ ನಿಮ್ಗೆ ತೊಗೋಬೇಕಂತ ಇತ್ತಂದ್ರೆ ನನ್ನ ಡಿಸ್ಕ್ರಿಪ್ಷನ್ದಾಗ ಇರ್ತಾವ ಅದ್ರ ಲಿಂಕ್. ಅಲ್ಲಿಂದ ನೀವು ಆನ್ಲೈನ್ಲಿಂತ ಆರ್ಡರ್ ಮಾಡ್ಬೋದು. ನೀವು ಆ್ಯಕ್ಚುಲಿ ಆಫ್ಲೈನ್ಲಿಂತ ಆರ್ಡರ್ ಮಾಡಿರಿ, ಯಾಕಂದ್ರೆ ಆಫ್ಲೈನ್ದಾಗ ಸಸ್ತ ಸಿಗ್ತಾವ. ಅದ್ರ ಸಲಿಂದ ಹೇಳೋದು ನಾ ಸ್ವಲ್ಪ ಹೆಚ್ಚಿಗೆ ಗ್ಲೋ ಬಿತ್ತು. ಇದ್ರ ನೋಡ್ರಿ ಈ ಥರ ಆಯ್ತು. ಇದು ಹ್ಯಾಂಡ್ನಾಗ ಈ ಥರ ಕಂಫರ್ಟೇಬಲಿ ಚಲೋ ಕೂಡ್ಲತ್ತದ. ಈಗ ಇದಕ್ಕೆ ಆನ್ ಮಾಡ್ತೀನಿ ನೋಡ್ಬೋದು, ಬ್ರೈಟ್ನೆಸ್ ಭಾಳ ಅದ ನೋಡ್ಬೋದು ಗೈಸ್. ಈಗ ಇಲ್ಲೆಲ್ಲ ಬೀಳತ್ತದ. ನಾ ಸ್ಟುಡಿಯೋ ಲೈಟ್ ಆಫ್ ಮಾಡಿ ಒಂದ್ಸಲ ತೋರಿಸ್ತೀನಿ ನಿಮ್ಗೆ. ನೋಡ್ಬೋದು ಸ್ಟುಡಿಯೋ ಲೈಟ್ ಆಫ್ ಆಯ್ತು ನೋಡ್ರಿ. ಒಂದೇ ಲೈಟ್ ಆಫ್ ಮಾಡಿದ, ಈಗ ಪೂರಾ ಸ್ಟುಡಿಯೋನೇ ಆಫ್ ಮಾಡೀನಿ. ಈಗ ಆನ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ನೋಡ್ರಿ ಪೂರಾ ಕ್ಯಾಮ್ರಾ ಪೂರಾ ಬ್ರೈಟ್ನೆಸ್ ನೋಡ್ರಿ ಈಗ ಫುಲ್ ನೋಡ್ಬೋದು. ಈ ಥರ ನೀವು ವಸ್ತು ಇಟ್ಟು ಏನರ ಇದ್ದು ಅಂದ್ರೆ ಅವೆಲ್ಲ ಹುಡುಕ್ಯಾಡ್ಬೋದು. ಮತ್ತು ಮನೆಯಲ್ಲಿ ಎಲ್ಲ ಎಲ್ಲಿಗೆ ಭೀ ಕ್ಯಾರಿ ಮಾಡ್ಕೊಂಡು ಭೀ ಹೋಗ್ಬೋದು. ಈಗ ಈಗ ಆ್ಯಕ್ಚುಲಿ ಇದು ಹಳ್ಳಿಗಳಲ್ಲಿ ಯೂಸ್ ಆಗ್ತದ, ಹಳ್ಳಿಗಳಲ್ಲಿ ಲೈಟ್ ಅದು ಇರಲ್ಲ, ಅದ್ರ ಸಲಿಂದೆ ಇದು ಹಳ್ಳಿಗಳಲ್ಲಿ ಎಲ್ಲ ಯೂಸ್ ಆಗ್ತದ ಭಾಳ. ಇದು ಪ್ರ ಪ್ರೊಜೆಕ್ಟ್ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಪ್ರೊಜೆಕ್ಟ್ ಸಂಗಟ ಮುಂದಿನ ವಿಡಿಯೋದಾಗ ಸಿಗಮ್ಮ. ಮತ್ತು ಎಲ್ಲರಿಗೆ thank you for watching. ಮತ್ತು ಇವತ್ತಿಂದ ನಿಮ್ಮ ದಿನ ಶುಭ ದಿನ ಆಗಲಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗಮ್ಮ. ಎಲ್ಲರಿಗೂ thank you for watching guys.